ಕಾಳುಗಳವ ಸರ್, ಎಲ್ಲದ್ರಲ್ಲೂ ಹುಳಗಳವ. ಅಲ್ಲಿ ಸ್ಟೋರ್ ರೂಮ್ಲಿ ಪೂರಿಗಳು ಕೊಡ್ತಾರ, ಬರೀ ಎಣ್ಣೆ ಜಿಡ್ಡು. ಆಮೇಲೆ ಹಾಸ್ಟ್ಲಿಂದ ಒಂದ್ ಫ್ಯಾನ್ ಓಡಲ್ಲ ಸರ್. ಒಂದ್ ಫ್ಯಾನ್ಲಿ ಸ್ವಿಚ್ಗಳೇ ಇಲ್ಲ ಸರ್. ಒಂದ್ರಲ್ಲಿ ಅಮುಕ್ಬಿಟ್ಟು ಒಂದ್ ಫ್ಯಾನ್ ಬರ್ಸ್ಬಿಡಿ, ಬರೀ ಲೈಟ್ಗಳು ಮಾತ್ರ ಡೈರೆಕ್ಟ್ ಕೊಟ್ಬಿಟ್ಟಾರ
ಸರ್ ಆಮೇಲೆ ಸರ್
ಸರ್, ನೀವು ನಮ್ಮ
ಸರ್.
ಇರು
ಹಾಸ್ಟ್ಲಿಗೆ ಬಂದ್ರೆ
ಪಟ್ಟಿ ಹಾಕ್ಸ್ಬಿಟ್ಟಾರ ಸರ್.
ಇರು ಇರು
ಹಾಸ್ಟ್ಲಿಂದ ನಡೆಯಕ್ಕೆ ಆಗಲ್ಲ ಸರ್. ಫುಲ್ ಡ್ರೈನೇಜು ಇದು ವೇಸ್ಟ್ ಎಲ್ಲ ಲೀಕೇಜು ಸರ್.
ಸರ್ ಮೇಲಿಂದ.
ಬಟ್ಟ ಬಿದ್ರ ಬರೀ ಅದ್ರ ಮೇಲೆ ಸರ್ ಬೀಳೋದು. ಹೆಂಗೆ ಎತ್ಕೊಳಕ್ ಹೋಗಕ್ಕೆ ಆಗಲ್ಲ ಸರ್. ಬರೀ ಡ್ರೈನೇಜ್ ವೇಸ್ಟ್ಗಳು ಸರ್.
ಸರ್, ಇವರು ಒಂದು ಬಾತ್ರೂಮ್ ಬಂದು ತುಂಬ
ಬಾತ್ರೂಮ್ಗಳು ಬರೀ ಎಲ್ಲ ಸ್ಟೋರ್ ಆಗ್ಬಿಟ್ಟವೆ ಸರ್. ಫುಲ್ ತುಂಬ್ಕೊಂಡು ಸುರಿತವೆ ಸರ್, ಆಚೆ ಬರ್ತವೆ ಸರ್. ಸ್ನಾನನೇ ಮಾಡಕ್ಕಾಗಲ್ಲ, ವಾಸನೆ ಸರ್ ಫುಲ್ಲು.
ಸರ್. ಆಮೇಲೆ ಸ್ವಿಚ್ಗಳಿಲ್ಲ ಸರ್. ಆಮೇಲೆ DP on ಮಾಡಕ್ ಹೋಯ್ತಾರೆ, ಕರೆಂಟ್ ಸಿಕ್ಸ್ ಮೂರು ಜನ ಕರೆಂಟ್ ಹೊಡ್ಸ್ಕೊಂತಿದ್ದಾರೆ ಸರ್. ಆಮೇಲೆ ಫ್ಯಾನ್ಗಳು ಬರಲ್ಲ ಸರ್. ಫುಲ್ ಹೋಯ್ತು ಅಂದ್ರೆ ಫುಲ್ಲು ನೀರು ಚೊಡಿಸುತ್ತೆ ಸರ್ ಬಾತ್ರೂಮ್ನೆಲ್ಲ ಸರ್. ಆಮೇಲೆ ರಾತ್ರಿ ಹೊತ್ತು ಅಳ್ಸ್ಕೊಂಡಿರ ಅನ್ನೋ ಕೊಡ್ತಾರೆ ಸರ್. ಆಮೇಲೆ ಗುಡ್ಸೆ ಸರ್ ಅಂತಾರೆ sir, full double meaning sir. ಆಮೇಲೆ ಹಂಗೆ ಹಿಂಗೆ ಬರೋದು ಸರ್. ಆಮೇಲೆ ತಣ್ಣ ಮೆತ್ತಿನ ಹಂಗೆ ಕೆಟ್ಟ ಮಾತೆಲ್ಲ ಬರೋದು.
ಕೆಟ್ಟ ಮಾತುಗಳೆಲ್ಲ ಬೈತಾರೆ.
ಆಮೇಲೆ ಯಾವ ಮೋದಿ ಬಂದ್ರು ನಂತ ಪೇನು ಕಿತ್ಕೊಳಕಲ್ಲ ಹಂಗೆ ಸರ್.
ನಾ ಲಂಚ ಕೊಟ್ಟು ಮಾಡಿನಿ ಸರ್ ನಾನು ಅಂತಂದ್ರೆ.
ಲಂಚ ಕೊಟ್ಟು ತಿಂಗ್ಳಿಗೆ 20,000 ರೂಪಾಯಿ ಕೊಡ್ತೀನಿ ಅಂತ ಎಲ್ಲ ಸರ್ ಮಾತಾಡ್ತಿದ್ರು ಸರ್. ಸರ್, ಅದಕ್ಕೆ ನಮ್ಗೆ ವಾರ್ಡನ್ ಸರ್ ಹೇಳ್ತಾರೆ ಸರ್. ಸರ್, ಅವತ್ತು ಹುಡುಗಿರ್ದೆಲ್ಲ ಹಿಂಗೆಲ್ಲ ಮುಡ್ತಾರೆ ಸರ್. ಆಮೇಲೆ ಅವ್ರಿಗೆ ಅಮೀರ್ ಅಮೀರ್ ಅಂತಾರೆ ಸರ್. ಆಮೇಲೆ ಸರ್, ಆಮೇಲೆ ಅಲ್ಲಿ ಸರ್ ನಾವು ನಾಲ್ಕು ಜನ ನೈನ್ತ್ ಊಟ ಚೆನ್ನಾಗಿಲ್ಲ ಅಂತ ಕೇಳಕ್ ಹೋಗಿಲ್ಲ ಸರ್.
ಒಮ್ಮೆ ಅಂತಾರೆ ಸರ್. ಸರ್, ಆಮೇಲೆ ಸೌಲಭ್ಯಗಳು ಸರಿಯಾಗಿಲ್ಲ ಅಂತ
ಆಗ ನೀವು ಏನಾರ ಊಟ ಚೆನ್ನಾಗಿಲ್ಲ ಓರ ಮಾಡಿಸ್ತೀನಿ ಅಂತ ಸರ್.
ಎಳ್ಕೊಂಡ್
ನಮ್ಮನ್ನ
ಸರ್ ಬಂದ್ರು ಅವರೇ
ಬರ
ಟಾರ್ಗೆಟ್ ಮಾಡ್ಕೊಂಡು
ಸರ್, ಅವರೇ ಬಂದ್ರು ಸರ್.
ಬರ್ಸ್ಬಿಟ್ಟಾರ.
ಸರ್.
ಸರ್, ಅವರೇ ಬಂದ್ರು ಸರ್, ಗುರುಸ್ವಾಮಿ ಸರ್.
ಸರ್, ನಮ್ಮನ್ನ ಟಾರ್ಗೆಟ್ ಮಾಡ್ಕೊಂಡು ರೂಮ್ ರೂಮ್ ನಾವು ಲೀಡರ್ ಆಗಿನ ಸರ್ ನಾಲ್ಕು ಜನ. ಅವ್ರಿಗೆ ರೂಮಲ್ಲಿ ಲೈಟ್ ಇರಲ್ಲ ಸರ್. ಲೈಟ್ ಹಾಕಿನ ಅದಕ್ಕೆ ಲೈಟ್ ಹಾಕಿನ ಅದಕ್ಕೆ ಒಬ್ಬನ್ ಕೊಡೋರು ಸರ್.
ಬಂದ್ರು ನೋಡಿ ಸರ್, ಗುರುಸ್ವಾಮಿ ಸರ್ ಬಂದ್ರ, ಗುರುಸ್ವಾಮಿ ಸರ್
ಸರ್, ಗುರುಸ್ವಾಮಿ ಸರೇ ಬಂದ್ರು ಸರ್.
ಒಬ್ಬನ್ ಕೊಡೋದ ಸರ್, ಇನ್ನೊಬ್ಬನ್ಗೆ ಸರ್.
ಬಂದ್ರು. ಬನ್ನಿ ಸರ್, ಈಗ ನೀವೇ
ತಿರ್ಗಾ ನಾಳೆ ಸರ್ ಸೊಳ್ಳೆ ಪರ್ದ ಕೊಟ್ರು.
ನೀವೇ ಮಾತಾಡ್ಬೇಕು ಗುರುಸ್ವಾಮಿ ಸರ್ ಹತ್ರ.
ಸೊಳ್ಳೆ ಪರ್ದ ಕೊಟ್ಟಾಗ ನಂಗೆ ಕೊಡ್ರು ಸರ್. ನೀವು ಏನು ನಮ್ಮ ನಾಲ್ಕು ಜನ ಇದ್ದಾರೆ, ನೀವೇನಾರು ಅರ್ಧ ಇದೈತಾರ ನೀವೇ ಕಟ್ಕೊಡ್ಬೇಕು, ಅದೇ ಕಟ್ಕೊಡ್ಬೇಕು ಅಂತ ಹೇಳು ಸರ್.
ಬನ್ನಿ ಸರ್, ಗುರುಸ್ವಾಮಿ ಸರ್ ಬಂದಾರೆ, ಮಾತಾಡ್ಬೇಕು.
ಯಾರು ಹೇಳಿ ನಮ್ಮ ನಾಲ್ಕು ಜನ ಇದು ಮಾಡ್ಕೊಡ್ರು ಇಷ್ಟ ಸರ್.
ಸರ್, ಗುರುಸ್ವಾಮಿ ಸರ್ ಬಂದ್ರು, ಬನ್ನಿ.
ನಮ್ಮ ಮುಂದೆ.